ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾದ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಇದೊಂದು ಐತಿಹಾಸಿಕದ ಹೆಜ್ಜೆಯನ್ನು ಇಡೀ ಶಿವಮೊಗ್ಗ ಜಿಲ್ಲೆ ಈ ಮಲೆನಾಡು ಭಾಗದಲ್ಲಿ ನಾವು ಕಾಣ್ತಕ್ಕಂಥ ಸೌಭಾಗ್ಯವನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಸಹಯೋಗದಲ್ಲಿ ನೋಡ್ತಕ್ಕಂಥ ಭಾಗ್ಯ ಇದೇ ಬರ್ತಕ್ಕಂಥ ಸೋಮವಾರ ಹದಿನಾಲ್ಕನೇ ತಾರೀಕು ಏನು ಈ ದೇಶದ ಎರಡನೇ ಅತಿ ದೊಡ್ಡ ಸೇತುವೆ, ಆ ಸೇತುವೆಯ ಉದ್ಘಾಟನೆಗೆ ಏನು ನಾವು ಸುಮಾರು ಆರು ಏಳು ದಶಕಗಳಿಂದ ಏನು ನಿರಂತರ ಹೋರಾಟ, ಸ್ಥಳೀಯ ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು, ಸ್ಥಳೀಯ ರೈತರು, ಮುಳುಗಡೆ ಸಂತ್ರಸ್ತರು ಏನು ಕನಸನ್ನು ಕಂಡಿದ್ರು, ಅವರು ಏನು ಕಷ್ಟಪಡ್ತಾ ಇದ್ರು, ಸಾಗರ ಅಥವಾ ಬೇರೆ ಬೇರೆ ನಗರಗಳಿಗೆ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸ್ಥಾನಕ್ಕೆ ಬರಲಿಕ್ಕೆ, ಆಸ್ಪತ್ರೆಗಳಿಗೆ ಹೋಗ್ಲಿಕ್ಕೆ ಎಲ್ಲಿ ಏನೆಷ್ಟೆಲ್ಲ ಕಷ್ಟಪಟ್ಟಿದ್ರು ಸುಮಾರು ಆರು ಏಳು ದಶಕದಿಂದ, ಆ ಒಂದು ಕನಸನ್ನ ಇವತ್ತು ನೆನೆಸ್ತಾಗುತ್ತೆ, ನೆನಸು ಮಾಡ್ತಕ್ಕಂಥ ಕಾಲ ಇವತ್ತು ಸಮೀಪದಲ್ಲಿ ಅಂದ್ರೆ ಸೋಮವಾರ ಆಗ್ತಾ ಇದೆ. ಈ ಒಂದು ಬಹುದೊಡ್ಡ ಯೋಜನೆಗೆ ಕಾರಣೀಭೂತರಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ಸ್ಥಳೀಯ ಶಾಸಕರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಬಹಳ ದೊಡ್ಡ ಹೋರಾಟ, ಇತಿಹಾಸ. ಸಿಗಂದೂರು ಸೇತುವೆ ಇವತ್ತು ಆಗಿದೆ ಅಂತಕ್ಕಂಥದ್ದು ಎಷ್ಟು ಹೆಮ್ಮೆ ಇದೆ ಅಂದ್ರೆ, ಅದ್ರ ಹಿಂದೆ ಎಷ್ಟು ಜನ ನಮ್ಮ ಹಿರಿಯರು, ಪೂರ್ವಜರು ಎಷ್ಟು ಹೋರಾಟದ ಹೋರಾಟವನ್ನು ಮಾಡಿದ್ದಾರೆ. ತಮ್ಮ ಮನೆ ಮಠಗಳನ್ನು ಕಳ್ಕೊಂಡು, ಬದುಕನ್ನು ಕಳ್ಕೊಂಡು, ತಮ್ಮ ಹಿನ್ನೆಲೆಯನ್ನ ಕಳ್ಕೊಂಡು, ನೀರಲ್ಲಿ ಮುಳುಗಡೆಯಾಗಿ ತಮ್ಮ ಜಮೀನು, ಮನೆ ಮಠಗಳು ಸರ್ವಸ್ವವನ್ನು ಈ ರಾಜ್ಯದ ಜನರಿಗೆ ಬೆಳಕು ಕೊಡಲಿಕ್ಕೆ ಕಳ್ಕೊಂಡು ಇವತ್ತು ದಾರಿ ಅವ್ರದ್ದು ಬದುಕನ್ನ ದಾರಿ ಎರೆದು ಇವತ್ತು ಆರು ಏಳು ದಶಕ ನಂತರ ಅವರಿಗೆ ಒಂದು ಸೇತುವೆ ಆಗ್ತಿರ್ತಕ್ಕಂಥದ್ದು ನಮ್ಮ ಸಂಘಟನೆಗೆ ಮತ್ತು ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದು ಹೆಮ್ಮೆಯ ಸಂಗತಿ ಅಂತ ಮಾತನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಇಲ್ಲಿ ಒಂದು ವಿಷಯ ತಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕು, ಇದು ಜಗತ್ ಜಾಹೀರಾಗಬೇಕು. ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ, ಸ್ಥಳೀಯ ಶಾಸಕರು, ಸ್ಥಳೀಯ ಸಚಿವರು, ಜಿಲ್ಲಾ
ಅವ್ರ ಹೆಸರೇನಣ್ಣ? ಅವ್ರ ಅವ್ರ ಹೆಸರೇನು?
ಪ್ರವೀಣ್ ಹಿರೇ ಹಿರೇಗೌಡ
ಉಸ್ತುವಾರಿ ಸಚಿವರು,
ಅಣ್ಣ,
ಪ್ರವೀಣ್ ಪ್ರವೀಣ್ ಜಿಲ್ಲಾಧ್ಯಕ್ಷ ಎಸ್ ಎನ್ ಜಿ
ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಬೇಕಂತ ಹೇಳಿ ಈ ಒಂದು
ಪೂರ್ತಿ ಹೆಸರಣ್ಣ?
ಪ್ರವೀಣ್ ಹಿರೇ ಹಿರೇಗೌಡ.
ಪತ್ರಿಕಾಗೋಷ್ಠಿಯಲ್ಲಿ ನಾವು ಇವತ್ತು ಭಾಗವಹಿಸಿದ್ದೇವೆ. ಕಾರಣ ಏನಿವತ್ತು ಭಾರತ ದೇಶದ ಎರಡನೇ ಅತಿ ದೊಡ್ಡ ಸೇತುವೆಯನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ಸಿಗಂದೂರು ಅಂತಕ್ಕಂಥ ಒಂದು ಹೆಸರು ಅಂಬಾರಗೋಡ್ಲು, ಕಳಸವಳ್ಳಿ ಆ ಗ್ರಾಮಗಳಿಗೆ ಬ ಏನು ಇವತ್ತು ಸಿಗಂದೂರು ಅಂತಕ್ಕಂಥ ಹೆಸರು ಇವತ್ತು ಅದು ಬರ್ಲಿಕ್ಕೆ, ವಿಶ್ವವಿಖ್ಯಾತಿ ಆಗ್ಲಿಕ್ಕೆ, ಜಗತ್ ಪ್ರಸಿದ್ಧಿ ಆಗ್ಲಿಕ್ಕೆ ಕಾರಣಕರ್ತರು ಆ ಸಿಗಂದೂರು ಚೌಡೇಶ್ವರಿಯ ಧರ್ಮದರ್ಶಿಗಳು ಆಗಿರ್ತಕ್ಕಂಥ ಡಾಕ್ಟರ್ ರಾಮಪ್ಪನವರು ಮತ್ತೆ ಅವರ ಕುಟುಂಬ ವರ್ಗದವರು. ಎಲ್ಲ ಒಂದ್ ಕಡೆ ಇವತ್ತು ಸಿಗಂದೂರು ದೇವಸ್ಥಾನ, ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ಸನ್ನಿಧಿಯ ಕ್ಷೇತ್ರದಲ್ಲಿ ಆ ಭಾಗದಲ್ಲಿ ಇಲ್ಲದೆ ಹೋಗಿದ್ರೆ ಇವತ್ತು ಈ ನಾಡಿನ ಆ, ಜನಗಳನ್ನ, ನಾಡಿನ ಏನು ಪ್ರವಾಸಿಗರನ್ನ ಸೆಳೆತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಈ ದೇಶದಲ್ಲಿ, ಇವತ್ತು ಈ ನಾಡಿನಲ್ಲಿ ಪ್ರವಾಸಿಗರನ್ನ ವಿಶೇಷವಾಗಿ ಆಕರ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಅಂದ್ರೆ ಇದು ಇವತ್ತು ಸಿಗಂದೂರು ಚೌಡೇಶ್ವರಿಯ ಕ್ಷೇತ್ರ. ಈ ಕ್ಷೇತ್ರದ ಭಕ್ತಾದಿಗಳು ಈ ರಾಜ್ಯದಲ್ಲಿದ್ದಾರೆ, ರಾಜ್ಯದ ಉದ್ದಗಲಕ್ಕಿದ್ದಾರೆ ಮತ್ತು ದೇಶದ ಉದ್ದಗಲಕ್ಕೂ ಕೂಡ, ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಸಿಗಂದೂರು ಚೌಡೇಶ್ವರಿ ಕ್ಷೇತ್ರದ ಭಕ್ತರು, ಭಕ್ತ ಸಮೂಹ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಉದ್ಘಾಟನೆ ಮಾಡ್ತಕ್ಕ ಹೊಂಟಿರ್ತಕ್ಕಂಥ ಸೇತುವೆಗೆ ಎಲ್ಲ ಒಂದ್ ಕಡೆ ಸಿಗಂದೂರು ರಾಮಪ್ಪನವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಬೇಕು. ಸರ್ಕಾರದ ಏನೇ ಪ್ರೋಟೋಕಾಲ್ಗಳು ಇರ್ಬೋದು, ಸಂಸದರಿರ್ಬೋದು, ಕೇಂದ್ರ ಸಚಿವರಿರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಏನೇ ಪ್ರೋಟೋಕಾಲ್ ಇದ್ರು ಕೂಡ ಆ ಪ್ರೋಟೋಕಾಲಿಗೆ ವ್ಯಾಪ್ತಿ ಒಳಪಡದೇ ಇದ್ರು ಕೂಡ ಇವತ್ತು ಆ ಕ್ಷೇತ್ರದ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಎಸ್ ರಾಮಪ್ಪಾಜಿ ಅವರ ನೇತೃತ್ವದಲ್ಲಿ ಅವ್ರನ್ನ ಇಟ್ಕೊಂಡು ಆ ಸೇತುವೆನ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ನಾವು ಇವತ್ತು ನಮ್ಮ ಸಂಘಟನೆಯಿಂದ ಮಾಡ್ತಾ ಇದ್ದೇವೆ. ಆಮೇಲೆ ಏನೋ ಸೇತುವೆ ಉದ್ಘಾಟನೆ ಆಗುತ್ತೆ, ಆ ಸೇತುವೆಗೆ ತಮಗೆಲ್ಲ ಗೊತ್ತಿದೆ, ಮಾಧ್ಯಮ ಸ್ನೇಹಿತರ ಮಿತ್ರ ದಿನಕ್ಕೆ ಒಂದೊಂದು ಚರ್ಚೆಗಳು, ಕ್ಷಣಕ್ಕೊಂದು ಸುದ್ದಿಗಳು ದಿನ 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 ಚರ್ಚೆ ಆಗ್ತಾ ಇದ್ದಾವೆ, ಬರ್ತಾ ಇದ್ದೇವೆ.
ಯಾವ ಅಧ್ಯಕ್ಷರು ಹ್ಮ್. ಯಾವ ಅಧ್ಯಕ್ಷರು?
ನಮ್ಮ ಸಂಘಟನೆಯ ಆಗ್ರಹ ಇವತ್ತು ಏನು ಸಿಗಂದೂರು
ಎಸ್ ಎನ್ ಜಿ ನಾರಾಯಣ ಗುರು ವಿಚಾರ ವೇದಿಕೆ.
ಎಸ್ ಎನ್ ಜಿ
ಚೌಡೇಶ್ವರಿ ಸೇತುವೆ ದೇಶದ ಎರಡನೇ ಅತಿ
ಹ್ಞೂ
ಅಧ್ಯಕ್ಷರ
ದೊಡ್ಡ ಸೇತುವೆಯನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಹ್ಞೂ ಜಿಲ್ಲಾಧ್ಯಕ್ಷರು
ಆ ಸೇತುವೆಗೆ ಶ್ರೀ ಕ್ಷೇತ್ರ ಸಿಗಂದೂರು
ಪ್ರವೀಣ್ ಹಿರೇ ಹಿರೇಗೌಡ.
ಯಾರು?
ಚೌಡೇಶ್ವರಿ ಸೇತುವೆ ಅಂತಕ್ಕಂಥ ಹೆಸರನ್ನ
ಹಿರೇ ಹಿರೇಗೌಡ.
ಕರೆಕ್ಟ್ ಇದೆ.
ನಾಮಕರಣ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಇವತ್ತು ನಾವು
ಹ್ಞೂ ಹ್ಞೂ ತಪ್ಪು. ಹಿರೇ ಹಿರೇ.
ಹಿರೇ.
ಹ್ಞೂ
ಸಂಘಟನೆಯಿಂದ ಮಾಡ್ತಾ ಇದ್ದೇವೆ. ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೆ ಬಂಟ್ವಾಳ ತಾಲೂಕಲ್ಲಿ ಕಲ್ಲಡ್ಕದಲ್ಲಿ ಒಂದು ಮೇಲ್ಸೇತುವೆಯನ್ನ ಇದೇ
ಕರೆಕ್ಟ್ ಇದೆಯಾ?
ಈ ಅಲ್ಲ, ಹಿ ಹಿ ಹೆಚ್.
ಕೇಂದ್ರ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರು ಬಂದು ಉದ್ಘಾಟನೆ ಮಾಡ್ತಾರೆ.
ಹಾಂ,
ಅಲ್ಲಿ ಆರ್ ಎಸ್ ಎಸ್ ಮುಖಂಡರಾಗಿರ್ತಕ್ಕಂಥ ಕಲ್ಲಡ್ಕ ಪ್ರಭಾಕರ್ ಅವರೇ ಆ ಸೇತುವೆನ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಮೇಲ್ಸೇತುವೆನ.
ಹಿರೇ ರೇ ರೇ.
ಹ್ಞೂ.
ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ರಾಮ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಹೆಸರನ್ನೇ ಆ ಮೇಲ್ಸೇತುವೆಗೆ
ಹಾಂ, ರಾ ರೇ ಹಾಂ, ಸೊನ್ನೆ ತೆಗೀರಿ. ಹಿರೇ ಹಿರೇಗೋಡು ಹಿರೇಗೋಡು.
ಗೂಡು
ಶ್ರೀರಾಮ ಮೇಲ್ಸೇತುವೆ ಅಂತಕ್ಕಂಥ ಒಂದು ನಾಮಕರಣ ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ, ಈ ನಾಡಿಗೂ ಗೊತ್ತಿದೆ.
ಹ್ಞೂ ಹಿರೇಗೋಡು ಹಿರೇಗೋಡು ಈ ಈ ಹಾಂ, ಈ ಪೂರ್ತಿ ಕ್ಯಾನ್ಸಲ್.
ಹಾಗಾಗಿ ಯಾಕೆ ಸಿಗಂದೂರು ಕ್ಷೇತ್ರ
ಈ
ಈ ಹಿರೇ
ಅಂತಕ್ಕಂಥದ್ದು ಚೌಡೇಶ್ವರಿ ಕ್ಷೇತ್ರ ಅಂತ
ಹಾಂ, ಹಿರೇಗೋಡು.
ಗೂಡು.
ಅಂತಕ್ಕಂಥದ್ದು ನೀವು ಹೆಸರು ತ ಬಂದಾಗ ಅದ್ರ ಬಗ್ಗೆ ಮೀನಾಮೇಷ ಮಾಡ್ತಾ ಇದ್ದೀರಿ.
ಹ್ಞೂ ಹಿರೇಗೋಡು ಹಿರೇಗೋಡು.
ಎಲ್ಲ ಒಂದ್ ಕಡೆ ಹಿಂದುಳಿದ ವರ್ಗದವರು ಆರಾಧಿಸ್ತಕ್ಕಂಥ
ಕರೆಕ್ಟ್ ಇದೆಯಾ?
ಹ್ಞೂ
ಪೂಜಿಸ್ತಕ್ಕಂಥ ದೇವಸ್ಥಾನ ಅನ್ನೋ ಒಂದು ಕಾರಣಕ್ಕೋ
ತಪ್ಪಿದೆಯಾ?
ಗೋಡು.
ಅಥವಾ ಹಿಂದುಳಿದವ್ರನ್ನ ತುಳಿಲೇಬೇಕು,
ಗೋಡಾ?
ಹಾಂ.
ಮುನ್ನೆಲೆಗೆ ಬರಬಾರ್ದು ಅನ್ನಕ್ಕಂಥ ಏನೋ ಒಂದು ಅಜೆಂಡಾವನ್ನು ಇಟ್ಕೊಂಡು ಈ ತರ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಒಂದು ಅನುಮಾನ ಇವತ್ತು ನಮಗೆ ಕಾಡ್ತಾ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡೋಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇವತ್ತು ನಾವು ಕೂಡ ಏನು ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ರು, ಸನ್ಮಾನ್ಯ ಎಸ್ ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಏನು ಸಾಮಾಜಿಕ ನ್ಯಾಯದಡಿಯಲ್ಲಿ ಎಲ್ಲ ಜಾತಿ, ವರ್ಗ, ಸಮುದಾಯಗಳಿಗೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ಈ ಸಮಾಜ, ಈ ಸಮಾಜದ ನಾಯಕರು ಏನೋ ಒಂದು ಹಿಂದುಳಿದ ವರ್ಗದವರು ಅಂತಕ್ಕಂಥ ನಮ್ಮ ಮೇಲೆ ಕಡೆಗಣಿಸ್ತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಪ್ರಶ್ನೆಯನ್ನ ಮಾಡ್ತಾ ಇದ್ದೇನೆ. ಈ ಮುಖಾಂತರ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೇನೆ. ಒಂದ್ ವೇಳೆ ಸಿಗಂದೂರು ಸೇತುವೆಗೆ ಶ್ರೀ ಚೌಡೇಶ್ವರಿ ಸೇತುವೆ ಅಂತ ಹೆಸರನ್ನ ನಾಮಕರಣ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಸಂಘಟನೆಯಿಂದ ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಎರಡಕ್ಕೂ ಕೂಡ ನಾನು ಈ ತಮ್ಮ ಮುಖಾಂತರ ನಾನು ರವಾನೆ.